ಫಸ್ಟ್ ಲೊಕೇಶನ್ ನೋಡ್ಕೊಂಬಿಡಿ. ಇದು ನಮ್ಮ ಅವರ್ಗೆರೆ ರೋಡು, ಚಿತ್ರದುರ್ಗ ಹೋಗೋಂಥ ರೋಡಲ್ಲಿ ಇರೋಂಥ police layout ನೋಡ್ತಾ ಇರ್ಬೋದು. police layout ಅಂತ ಬೋರ್ಡ್ ಕಾಣ್ತಾ ಇದೆ ಅಲ್ಲ, ಇದೇ ಪೊಲೀಸ್ ಲೇಔಟಲ್ಲಿ ಲೆಫ್ಟ್ ಸೈಡಲ್ಲಿ ಬರೋ ಅಂತ ನಿಮಗೆ ಪೊಲೀಸ್ ಲೇಔಟಲ್ಲಿ Site For Sale ಇದೆ. ಬನ್ನಿ, ಒಳಗಡೆ ಹೋಗ್ತಾ ಹೋಗ್ತಾ ಎ ಟು ಝೆಡ್ ಇನ್ಫಾರ್ಮೇಷನ್ ಕೊಡ್ತೀನಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿ ನೋಡ್ತಾ ಇರ್ಬೋದು, Site For Sale ಇದೆ. ಇದು ನೀವು ಆಲ್ಮೋಸ್ಟ್ ನಿಮಗೆ ಒಂದು ಚಿಕ್ಕದಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನಿಮ್ಮ bypass ಹತ್ರ ನಿಂತು ನಿಮಗೆ ಪೊಲೀಸ್ ಲೇಔಟಲ್ಲಿ ಇರೋಂಥ Site For Sale ಇದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಇದು ಸೈಟ್ ನಂಬರ್ ಬಂದುಬಿಟ್ಟು ನಿಮಗೆ ಐವತ್ತೊಂದು ಸೈಟ್ ನಂಬರ್ ಅಂತ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. Site facing ಬಂದುಬಿಟ್ಟು ನಿಮಗೆ ನಾರ್ತ್ ಫೇಸಿಂಗ್ ಬರುತ್ತೆ. ಪರ್ ಸ್ಕ್ವೇರ್ ಫೀಟ್ ಬಂದುಬಿಟ್ಟು ನಿಮಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಹೇಳ್ತಾ ಇದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪ್ರೀಮಿಯಂ ಲೊಕೇಶನ್ ಆಗಿರ್ಬೋದು, ಸ್ಟ್ಯಾಂಡರ್ಡ್ ಏರಿಯಾ. ಆಲ್ಮೋಸ್ಟ್ ನಮ್ಮ ಪೊಲೀಸರು ಒಂದು ಸೆವೆಂಟಿ ಪರ್ಸೆಂಟ್ police layout ಆಗಿರೋ ಕಾರಣ ಸೆವೆಂಟಿ ಪರ್ಸೆಂಟ್ ಪೊಲೀಸ್ ಜನ ಇದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸರೌಂಡಿಂಗ್ ಎಲ್ಲ ಎಷ್ಟು ಬಿಲ್ಡಿಂಗ್ಸ್ ಎಲ್ಲ ಆಗಿದೆ. ಒಂದು ಪ್ರೀಮಿಯಂ ಲೊಕೇಶನ್ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಯಾಕಂದರೆ ಸ್ಕ್ವೇರ್ ಫೀಟ್ ನಮ್ಮ ದಾವಣಗೆರೆಯಲ್ಲಿ ಆಗ್ತಾ ಇದೆ ಅಂತ ಅದು ಅದು ಕಂಪೇರ್ ಮಾಡಿದ್ರೆ ಇದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಹೇಳ್ತಿದ್ದಾರೆ. ನಮ್ಮ ಯೂಟ್ಯೂಬ್ ಕಡೆ ಬಂದರೆ ಕೂಡ ನೆಗೋಷಿಯಬಲ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸೈಟಿಂದ just three hundred meters near by bypass ಅವರ್ಗೆರೆ ರೋಡ್ ನೋಡ್ತಾ ಇರ್ಬೋದು. ನಿಮ್ಗೆ ಆಲ್ಮೋಸ್ಟ್ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ. ಒಂದು ಪ್ರೀಮಿಯಂ ಲೊಕೇಶನ್ ಇದೆ, ನೋಡ್ತಾ ಇರ್ಬೋದು. ಫಿಫ್ಟಿ ಒನ್ ನಂಬರ್ ಸೈಟ್ ಇದು ಬರುತ್ತೆ. ಫೈನಲ್ ಅಪ್ರೂವ್ಡ್ ಸೈಟ್ ಆಗಿರುತ್ತೆ. ಯಾರನ್ನ ಇಂಟ್ರೆಸ್ಟ್ ಆಗಿದ್ದರು ಡಿಸ್ಕ್ರಿಪ್ಷನಲ್ಲೇ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಯಾರ್ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆ ನಾ ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ಥರ ವೀಡಿಯೋನ ಶೇರ್ ಮಾಡಿ. ಯಾರಿಗೆ ಸೈಟ್ ಅವಶ್ಯಕತೆ ಇರುತ್ತಲ್ಲ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ಬಾಯ್.